ವಜ್ರಕಾಯ ಮಹಾವೀರ ವಿಕ್ರಮ ಮಾರುತಿ ನಂದನ ಹನುಮ, ಶೋಕ ನಿವಾರಣ ಭೂತನಾಯಕ ಅಸುರ ನಿಕಂದನ ಕನುಮ. ಅಂಜನಿ ಪುತ್ರ ಪವನ ಸುತ ನಾಮ, ಶಂಕರ ಸುವನ ಕೇಸರಿ ನಂದನ, ರಾಮದೂತ ತುಲಿತ ಬಲಧಾಮ, ಮಹಾವೀರ ವಿಕ್ರಮ ಹನುಮ. ರಾಮ ಬಂಟುವೈ వెలిగిన దేవ కొమ్మ చెరువులో.
ಯಾರು ಕುಂಭಮೇಳಕ್ಕೆ ಹೋಗುವುದಕ್ಕೆ ಸಾಧ್ಯವಾಗಲಿಲ್ಲವೋ ಅಂತಹ ಭಕ್ತರಿಗೆ ಶ್ರೀ ದಿನ್ನೆ ಆಂಜನೇಯ ಪ್ರತ್ಯಂಗಿರ ಮಹಾಕಾಳಿ ಹಾಗೂ ಬಸಪ್ಪ ಸಂಗಮ ಕ್ಷೇತ್ರದಲ್ಲಿ ಗುರುಗಳಾದ ಶ್ರೀ ವಾಸುದೇವ್ ಆಚಾರ್ಯರವರು ಮಹಾಕುಂಭಮೇಳದ ಸಂಗಮ ತೀರ್ಥ ಮತ್ತು ನೇಪಾಳದ ಗಂಡಕ್ಕಿ ನದಿಯ ತೀರ್ಥ ಹಾಗೂ ಸಹಸ್ರ ಸಾಲಿಗ್ರಾಮದ ತೀರ್ಥದ ಸ್ನಾನವನ್ನು ಉಚಿತವಾಗಿ ಭಕ್ತರಿಗೆ ಏರ್ಪಡಿಸಲಾಗಿತ್ತು. ಶ್ರೀ ದಿನ್ನೆ ಆಂಜನೇಯ ಬಡಬಾನಲ ಕ್ಷೇತ್ರದಲ್ಲಿ ಸಾವಿರಾರು ಭಕ್ತರು ಈ ಪವಿತ್ರವಾದ ಪುಣ್ಯದ ಸ್ನಾನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಸ್ನೇಹಿತರೆ, 144 ವರ್ಷಗಳಿಗೊಮ್ಮೆ ಬರುವ ಮಹಾಕುಂಭಮೇಳದಲ್ಲಿ ಕೋಟ್ಯಾನುಕೋಟಿ ಭಕ್ತರು ಅಮೃತ ಸ್ನಾನ ಮಾಡುವುದೇಕೆ? ಕುಂಭಮೇಳ ಅಂದರೆ ಏನು? ಅಮೃತ ಸ್ನಾನ ಮಾಡುವುದರಿಂದ ಯಾವ ರೀತಿ ಪ್ರತಿಫಲಗಳು ನಮಗೆ ಸಿಗುತ್ತವೆ? ಎಷ್ಟು ವರ್ಷಗಳಿಗೊಮ್ಮೆ ಕುಂಭಮೇಳವನ್ನು ಆಚರಿಸುತ್ತಾರೆ? ಯಾವ ಯಾವ ಪ್ರದೇಶಗಳಲ್ಲಿ ಕುಂಭಮೇಳವನ್ನು ನಡೆಸುತ್ತಾರೆ? ಈ ಸಂಗಮ ತೀರ್ಥದ ಸ್ನಾನ ಅಷ್ಟೊಂದು ಮಹಿಮೆ ಪಡೆದಿದ್ದು ಹೇಗೆ? ಎಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ನಾವು ಇಂದು ತಿಳಿಸುತ್ತೇವೆ. ಕೊನೆ ತನಕ ಈ ವಿಡಿಯೋ ನೋಡಿ, ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತದೆ. ಸ್ನೇಹಿತರೆ, ಸಾವಿರಾರು ಭಕ್ತರು ಈ ಪವಿತ್ರವಾದ ಪುಣ್ಯದ ಸ್ನಾನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಮಹಾಕುಂಭಮೇಳ 2025ನೇ ವರ್ಷದ ಸಾಲಿನಲ್ಲಿ ನಡೆಯುವ ಈ ಕುಂಭಮೇಳಕ್ಕೆ ಸಾಧುಗಳು, ಸಂತರು, ಅಘೋರಿಗಳು ಹಾಗೆ ನಾಗಾ ಸಾಧುಗಳು, ಕೋಟ್ಯಾನುಕೋಟಿ ಭಕ್ತರ ಸಾಗರವೇ ಹರಿದು ಬರುತ್ತದೆ. 144 ವರ್ಷಗಳಿಗೊಮ್ಮೆ ನಡೆಯುವ ಈ ಮಹಾಕುಂಭಮೇಳ ಈ ಬಾರಿ ನಡೆಯುತ್ತದೆ. ಜನವರಿ 13ರಿಂದ ಫೆಬ್ರವರಿ 26ರ ತನಕ ಈ ಕುಂಭಮೇಳ ನಡೆಯುತ್ತಿದೆ. ಕುಂಭಮೇಳ ಅಂದರೆ ಕುಂಭ, ಕುಂಭ ಅಂದರೆ ಮಡಿಕೆ, ಮೇಳ ಅಂದರೆ ಒಗ್ಗೂಡುವುದು ಎಂದರ್ಥ. ಪುರಾಣಗಳ ಪ್ರಕಾರ ಅಮೃತ ಕಳಸದ ಬಿಂದು ಬಿದ್ದು ಸೃಷ್ಟಿಯಾದ 4 ಜಾಗಗಳಲ್ಲಿ ಅಮೃತ ಸ್ವರೂಪದ ನದಿಗಳು ಉಕ್ಕಿತವಂತೆ. ಅಂತಹ ಪ್ರಾಂತ್ಯಗಳು ಯಾವುವು ಎಂದರೆ prayagraj, ನಾಸಿಕ್, ಉಜ್ಜಯಿನಿ, ಹರಿದ್ವಾರ. ಹಿಂದೂ ಪಂಚಾಂಗದಂತೆ ರಾಶಿ ನಕ್ಷತ್ರಗಳು ಕೂಡಿ ಬಂದ ದಿನದಂದು ದೈವಿಕ ಶಕ್ತಿಯ ಚಲನೆಯಾಗುತ್ತದೆ. ಹಾಗಾಗಿ ಆ ದಿನ ಒಂದು ಸಂತರು, ಸಾಧುಗಳು, ಭಕ್ತರು ಒಗ್ಗೂಡಿ ಎಲ್ಲರೂ ಪುಣ್ಯ ಸ್ನಾನ ಮಾಡಿ ಧಾರ್ಮಿಕ ಆಚರಣೆಗಳನ್ನು ಮಾಡುತ್ತಾರೆ.
ಹೀಗಾಗಿ ಎಲ್ಲರೂ ಒಗ್ಗೂಡಿ ನಡೆಸುವ ಮೇಳವೇ maha kumbh mela. ಸಮುದ್ರ ಮಂಥನದಲ್ಲಿ ದೊರೆತ ಅಮೃತ ಕಳಸವು ರಾಕ್ಷಸರಿಗೆ ಸಿಗದಂತೆ, ಅಂದರೆ ಅಸುರರಿಗೆ ಸಿಗದಂತೆ ಇಂದ್ರನ ಮಗ ಜಯಂತನು ಕೊಂಡೊಯ್ತಾನೆ. ಆತನ ರಕ್ಷಣೆಗಾಗಿ ದೇವತೆಗಳು ಸೂರ್ಯ, ಚಂದ್ರ, ಗುರು, ಶನಿ ಗ್ರಹಗಳನ್ನು ನೇಮಿಸುತ್ತಾರಂತೆ. ಈ ಗ್ರಹಗಳು 144 ವರ್ಷಗಳಿಗೊಮ್ಮೆ ಸರಳ ರೇಖೆಯಲ್ಲಿ ಕಾಣಿಸಿಕೊಳ್ಳುತ್ತಾವಂತೆ. ಅಂತಹ ಒಂದು ಸಂದರ್ಭದಲ್ಲಿ ನಡೆಯುವ ಕುಂಭಮೇಳವೇ maha kumbh. ಅನ್ನ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಮತ್ತು ಮಹಾ ಕುಂಭಮೇಳ ಎಂಬ 4 ವಿಧಗಳಿವೆ. ಪ್ರತಿ 3 ವರ್ಷದ ಮೇಳವನ್ನು ಕುಂಭಮೇಳ ಎನ್ನುತ್ತಾರೆ. 6 ವರ್ಷಕ್ಕೆ ಒಮ್ಮೆ ನಡೆಯುವುದು ಅರ್ಧ ಕುಂಭಮೇಳ, 12 ವರ್ಷಕ್ಕೆ ಒಮ್ಮೆ ನಡೆಯುವುದು ಪೂರ್ಣ ಕುಂಭಮೇಳ. 12 ಪೂರ್ಣ ಮೇಳದ ನಂತರ ಬರುವುದೇ 144ನೇ ವರ್ಷದ ಮಹಾ ಕುಂಭಮೇಳ. ಶಾಹಿ ಸ್ನಾನ ಎಂದರೆ ಪಾಪಗಳನ್ನು ಕಳೆದುಕೊಳ್ಳುವುದು ಎಂದರ್ಥ. ಈ ಶಾಹಿ ಸ್ನಾನಕ್ಕೆ ವಿಶೇಷ ಸ್ಥಾನಮಾನ ಇದೆ ಸ್ನೇಹಿತರೆ. ಸಾಧು ಸಂತರು ಅಮೃತ ಬಿಂದುವಿನಿಂದ ಸೃಷ್ಟಿಯಾದ ನದಿಗಳಲ್ಲಿ ಮಿಂದೇಳುವ ಸ್ನಾನವೇ ಶಾಹಿ ಸ್ನಾನ. ಭಕ್ತರು ಕೂಡ ಈ ಶಾಹಿ ಸ್ನಾನವನ್ನು ಮಾಡಿದರೆ ಪಾಪಗಳು ಕಳೆದುಕೊಳ್ಳುತ್ತವೆ ಎಂಬ ನಂಬಿಕೆ ಇದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಮತ್ತೊಂದು ವಿಶೇಷ ಅಂದರೆ ಅವರ ಪೂರ್ವಜರಿಗೂ ಮುಕ್ತಿ ಸಿಗುತ್ತದೆ ಎಂಬ ನಂಬಿಕೆ ಇದೆ.